ಏನ್ ದಲಿತರ ಹೆಸರು ಹೇಳ್ಬಿಟ್ಟ ತಕ್ಷಣ ಆಗ್ತದ ಅವ್ರ ಉದ್ಧಾರ? ನಾವು ಕಾನೂನು ತಗೊಬಂದು SC ST ಜನರಿಗೆ, ಬ್ಯಾಕ್ವರ್ಡ್ ಕ್ಲಾಸ್ನವರಿಗೆ ಕಾಂಟ್ರಾಕ್ಟ್ ನಲ್ಲಿ ರಿಸರ್ವೇಶನ್ ತಗೊಬಂದು ಅದಕ್ಕೆ ಕಾನೂನು ತಗೊಬಂದು ಇವ್ರು ಮಾಡಿದಾರ? ದೇಶದಲ್ಲಿ ತರಲಿ, ದೇಶದಲ್ಲಿ ತಗೊಬರ್ಲಿ ನೋಡೋಣ. ಮಾಡಿಲ್ಲ. ಬರೀ ಮಾತಾಡಿದ್ರೆ ಏನ್ ಪ್ರಯೋಜನ? SC ಜನರ ಬಗ್ಗೆ, ST ಜನರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡ್ತಾರೆ. ಸಬ್ಕ ಸಾಥ್ ಸಬ್ಕ ವಿಕಾಸ್ ಏನ್ ಹೇಳಕ್ಕ, ಭಾಷಣ ಹೇಳಕ್ಕ ಅದೇನಾದ್ರು
ಸರ್, ರಾಜ್ಯದ
ಬೆಲ್ಲ ವಯಸ್ಸು
ಖಂಡಿಸುತ್ತಾರೆ
ಭಾಷಣ
ಉತ್ತರ
ಬಿಜೆಪಿ ಅವರು
ಹೊಡೆಯಕ್ಕೆ
ಕೊಟ್ಟಿದ್ರೆ ರೈಟ್ ಉತ್ತರ
ಎಸ್ಸಿ ಬಗ್ಗೆ.
ಅದರಂತೆ ನಡ್ಕೋಬೇಕು,
ಕೊಡ್ಲಿಕ್ಕೆ ನೀವು ಯಾಕೆ ಮಾತ್ರ ಆಗ್ತದ?
ಅಲ್ಲಿ ಜಮ್ಮು ಕಾಶ್ಮೀರದಾಗ ರಿಸರ್ವೇಶನ್ ಕೊಟ್ಟಿದ್ದಿಲ್ರಿ.
ಅದರಂತೆ ನಡ್ಕೋಬೇಕು.
ಆಯ್ತು, ಮಾತಾಡ್ತಾರೆ.
ನಿಮ್ ಸರ್ಕಾರದಾಗ ಜಮ್ಮು ಕಾಶ್ಮೀರಕ್ಕೆ SC ST ಜನರಿಗೆ ರಿಸರ್ವೇಶನ್ ಕೊಟ್ಟಿದ್ದಿಲ್ಲ.
ಸಿದ್ದು ಸಹೋದರ ಕೂತ್ಕೊಳ್ಳಿ. ಸಿದ್ದು ಸ್ವಾಮಿ ಮಾತಾಡೀಗ.
ಅದರಿಂದ ಮಾನ್ಯ
ರಿಸರ್ವೇಶನ್ ಕೊಡ್ಬೇಕಾದ್ರ modi ಬರ್ಬೇಕಾಗಿತ್ತು.
ಅಧ್ಯಕ್ಷರೇ, ನಾನು ಬಹಳ ಹೊತ್ತು ಮಾತಾಡ್ಬಿಟ್ಟಿದ್ದೀನಿ, ಸಮಯ ಕೊಟ್ಟಿದ್ದೀರಿ. ಬಹಳ ಹೊತ್ತು ಮಾತಾಡಿದ್ದೀನಿ, ಸಮಯ ಕೊಟ್ಟಿದ್ದೀರಿ. ನಿಮಗೆ ಧನ್ಯವಾದಗಳು.